ಲಿಂಕ್
ಡೈರೆಕ್ಟ್ ಡೈಲಿ ಅವರು ಮತ್ತು ಈ ಕೇಸ್ ಬಗ್ಗೆ ಅವರೇ ಹೇಳಿಕೆ ಕೊಡತ್ತಾರಲ್ಲ.
ಶಾಸಕರ ಪ್ರಸಾದ್ ಅಬ್ಬಾಯಿ ಅವರು,
ಹೌದು
ಯಾರ್ಯಾರು ಅಂತ ಹೇಳಿದ್ರು ಸರ್?
ಪ್ರಸಾದ್ ಅಬ್ಬಾಯಿ ಅವರ
ಹೌದು.
ಹ್ಮ್
ಅವ್ರ ಅವ್ರೇನ್ರ ಇದ್ರೊಳಗೆ ಏನ್ರ ಐತ?
ಅಲ್ಲ, ಈ ಕೇಸ್ ಅವರೇ I P S ಅವರೇ ಕಮಿಷನರ್ ಇಮಿಡಿಯೇಟ್ ಕರೆಸಿ ಅವರೇ ಎಲ್ಲ ತನಿಖೆ ಮಾಡಿ ಸರಿಯಾಗಿ ಆಗ್ಬೇಕಂತ ನನ್ನ ಮುಂದೆ ಹೇಳಿದ್ದಾರೆ.
ಹಾ ಹಾ ಹಾ
ಏನು ಮತ್ತು ಅವರು ಕೂಡ ನನ್ನ ಜೊತೆಗೆ ಅದಾರ.
ಹ್ಮ್
ಈಗ
ಈಗ ಅವರೇ ಹಾದಿ
ಹಾಂ, ಈಗ
ಅವ್ರೇನಾ
ತಪ್ಪಿಸ್ತಾ ಇವ್ರೇ
ಇಲ್ಲ ಇಲ್ಲ ಮೇಡಮ್ ಅವರು ನನ್ನ ಜೊತೆಗೆ ಅದಾರ.
ಅವ್ರೇನಾ ಈಗ
ಅಂತ್ಯಕ್ರಿಯೆ ಆಗೋ ತನಕ ಈಗೂ ಬೆಳಗ್ಗೆ ಬಂದು ಮನೆಗೆ ಸಂತಾನ ಹೇಳೋದ್ರು.
ಅಲ್ಲ, ಈಗ ನೀವು ನೀವು ಬೊಟ್ಟು ಮಾಡ್ತಾ ಇರೋದು ಯಾರ ಮೇಲೆ?
ಸಿಎಂ
ಶಾಸಕರ ಮೇಲ ಯಾರ ಮೇಲ?
ಇಲ್ಲ, ಈ ರೀತಿ ನೀವು ಅವು ಗೃಹ ಸಚಿವರಿಗೆ ದಾರಿ ತಿಕ್ ತಪ್ಪಿಸಿದ್ರಲ್ಲ, ದಾರಿ ತಪ್ಪಿಸಿದವ್ರಿಗೆ ಯಾರ ಮ್ಯಾ ಯಾರು ಇಲ್ಲಿಂದ ರಿಪೋರ್ಟ್ ಕೊಟ್ಟಾರ? ಅವರೇ ಅವರೇ
ಹ್ಮ್ ಹ್ಮ್
ಯಾರು ಅಂತ ಯಾಕೆ ನೀವು ಮುಚ್ಚುಮರಿ
ಅಲ್ಲ.
ಅದೇ ಸರ್.
ಮಾಡಕತ್ತೀರಿ ನಿರಂಜನ್ ಸಾಹೇಬ್ರೆ?
ಇಲ್ಲ, ಮುಚ್ಚಿ ಮರಿ ಅಂದ್ರೆ ಈಗ ಮೇಡಮ್ ನನ್ನ ಮನೆಗೆ ಬಂದು ಈಗ ಬೆಳಿಗ್ಗೆ ಬಂದು ಹೇಳಿದ್ರು, ನಿನ್ನೆ ಹೇಳಿಕೆ ಬಂತ ಗೃಹ ಸಚಿವರ ಮೇಲೆ ನಾನೇ ಖಂಡನೆ ಮಾಡಿದೆ ಈ ರೀತಿ ಕೊಡೋದ್ರಿಂದ.
ಅಲ್ಲ, ನಾವು ನಾವೇ ಕೇಳ್ತೀವಿ, ನೀವು ಶಾಸಕರ ಹೆಸರು ತಗೊಂಡು ಮಾತಾಡ್ತಾ ಇದ್ದೀರಿ ಸರ್. ಸರ್ ನಿರ
ಇಮಿಡಿಯೇಟ್ಲಿ ನನ್ನ ಮನೆಗೆ ಬಂದು ಹೇಳಿ ಹೋದ್ರಿ. ಈಗ ನಾನು ನಿಮ್ಮ ಜೊತೆಗೆ ಅದೇನಿ, ಒಂದು ಕೂದಲೆಳೆಯಷ್ಟು ಅದನ್ನು ನಾನು ಇದಕ್ಕೆ ಈ ಕೇಸಿಗೆ ಏನು ಬೇಕೆಲ್ಲ ನಾನು ಸಹಕಾರ ಮಾಡ್ತೇನೆ ಅಂತ ಹೇಳೋದ್ರು.
ಏನಂತ ಹೇಳಿದ್ರು?
ಅಲ್ಲ ನಿರಂಜನ್ ಅವ್ರ, ನೀವು
ಯಾಕೆ ಬಂದ್ರಂದ್ರೆ, ಯಾಕೆ ಬಂದ್ರಿ ಬಂದ್ರೆ ನನಗೆ ಧೈರ್ಯ ತುಂಬಿದ್ರಿ, ಮತ್ತು ನಿಮ್ಮ ಜೊತೆಗೆ ಅದೇನೆ ಅಂತ.
ನಿರ
ಇನ್ನೂ ನಾಲ್ಕು ಮಂದಿ ಯಾರದಾರ ಅವ್ರ ಹೆಸರು ತೊಗೊಂಡು ಹೋದ್ರು. ಅವ್ರ ಹೆಸರು ಕೊಟ್ಟಿದ್ದೆ ನಾನು ಪೊಲೀಸ್ ಸ್ಟೇಷನ್ನಾಗ, ಅದನ್ನು ನಾನು ಕೊಟ್ರೆ ನಾನು ಇಮಿಡಿಯೇಟ್ಲಿ ಅರೆಕ್ಷನ್ ಮಾಡ್ತೇನೆ ಅಂತ ಹೇಳಿದರು. ಹೌದಾ?
ನಿರಂಜನ್ ನಿರಂಜನ್ ಅವ್ರ, ಈಗ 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 ನೀವು ಶಾಸಕರು, ಕಮಿಷನರು ಮತ್ತು ಇವ್ರದ್ದು ಹೆಸರು ಹೇಳತ್ತೀರಿ,
ಈ ಮಾತಿಗೆ ನಾ ಈ
ಹೋಮ್ ಮಿನಿಸ್ಟರ್
ಹೋಮ್ ಮಿನಿಸ್ಟರ್ ಹೆಸರು. ಅಂದ್ರೆ ನೀವು ಶಾಸಕರ ಮೇಲೂ ಆರೋಪ ಮಾಡ್ತಾ ಇದ್ದೀರಾ?
ಶಾಸಕರ ಮೇಲೆ ಆರೋಪ ಮಾಡ್ತಾ ಇಲ್ಲ ನಾನು, ನನ್ನ ಜೊತೆಗೆ ಇದ್ರು ಅಂತ ಹೇಳಿದೆ ನಾನು. ಸೇಮ್ ಇವರು ಈ
ಅಲ್ ಏನ್ ಹೇಳಿದ್ರಿ, ಜೊತೆಗೆ ಇದ್ದನು ಹಿಂಗ್
ಅಲ್ಲ,
ಕೇಸ್ನಾಗೆ
ಮಾಡಿದ್ರು ಅಂತ
ಜೊತೆಗಿದ್ಕೊಂಡೆ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದಾರ.
ಮಾಡ್ತಾ ಇದ್ದಾರೆ.
ಶಾಸಕರ.
ಈಗ ನಾನು ಓಪನ್ ಆಗಿ ಹೇಳಕ್ ಮನ್ಸಿಲ್ಲ, ಯಾಕೆ ಅವರು ನಮ್ಮ ನಾಯಕರಂತ ನಾನು ಸ್ವೀಕಾರ ಮಾಡಿದ್ದೆ, ನನ್ನ ರಾಜಕೀಯ ಗುರುಗಳವರು, ನಾನು ಅವ್ರ ಬಗ್ಗೆ ಆರೋಪ ಮಾಡೋಕ್ಕೆ ತಯಾರಿಲ್ಲ.
ಹಾ,
ಬಟ್ ಇದರ ಹಿಂದೆ ಒಂದು ದೊಡ್ಡ ಶಕ್ತಿನೇ ಇದೆ, ಕೈವಾಡ ಇದೆ.
ಕಾಣದ ಕೈಗಳ ಕೈವಾಡ ಇದೆ. ಹಾ,
ನಾನು ಈಗ ನಾನು ಶಾಸಕರು ಮಾಡ್ಯಾರ ಅಂತ ನಾ ಹೇಳಂಗಿಲ್ಲ.
ಇಲ್ಲಿ ಇಲ್ಲಿ ಜಾತಿ
ಒಟ್ಟು ಗೃಹ
ಏನೇ ಗೃಹ ಸಚಿವರಿಗೆ ದಾರಿ
ಲೆಕ್ಕಾಚಾರವೂ ವರ್ಕ್ ಆಗಿದೆ ಅಂತ
ಸಂಪೂರ್ಣ ದಾರಿ ತಪ್ಪಿಸಿದ್ದಾರೆ.
ತಪ್ಸ್ ತಪ್ಸ್ಯಾರ, ಮತ್ತು ಈ ಒಂದು ಮೇಡಮ್ ಅವ್ರಿಗೂ ಕೂಡ ಈ ರೀತಿ ಹೇಳಿಕೆ ಹೇಳ್ರಿ ಅಂತೇಳಿ ಹೇಳಿ ಸರ್.
ಈಗ ಇನ್ನೊಂದ್ ಕಡೆ ತಾವು ಹೇಳಿದ್ರಿ, ನನಗೆ ನ್ಯಾಯ ಸಿಗದೆ ಹೋದ್ರೆ ನಾನು ಸಿ ಎಂ ಹೋಮ್ ಮಿನಿಸ್ಟರ್ಗೆ ಪತ್ರ ಬರಿತೀನಿ.
ಹಂಡ್ರೆಡ್ ಪರ್ಸೆಂಟ್
ಇಲ್ಲಿವರೆಗೂ ನಡೆದ ತನಿಖೆ ನಿಮಗೆ ತೃಪ್ತಿ ತಂದಿದೆಯಾ?
ತೃಪ್ತಿ ಇದೆಯಾ ತನಿಖೆ?
ತಾಳಿ ಸರ್. ಈಗ ಸದ್ಯ ಮೊನ್ನೆ ತನಕ ಚೆನ್ನಾಗಿತ್ತು. ಇದು ಬೆಳವಣಿಗೆ ನೋಡಿದರೆ ನನಗೆ ಈ case hundred and one percent ಹಾದಿ ತಪ್ಪಿಸುವಂತ ಹೊಂಟ ಹೋಗ್ತಾ ಇದೆ.
ಹಾ, ಹಾದಿ ತಪ್ಪೋ ಲಕ್ಷಣ. ಹಾ,
ಇದೇನಾರ ನಮಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ಖಂಡಿತ ನಾವು ಲೆಟರ್ ಬರ್ದಿದ್ದು ಏನು ನಾವು ಸಿ ಎಮ್ ಅವ್ರಿಗೆ ಅಡ ಏನು ಆಡಳಿತ ಪಕ್ಷ ಸಿ ಎಮ್ ಅಲ್ಲ, ಗೃಹ ಸಚಿವರಲ್ಲ, ಅವರೇ ಜವಾಬ್ದಾರಿ.
ಯಾರಿಗೆ ಲೆಟರ್ ಬರಿ?
ರಾಜ್ಯಪಾಲರಿಗೂ ಬರಿತೀವಿ. ನ್ಯಾಯ ಕೊಡ್ಸೋದು ಬಿಟ್ಟು ಇದನ್ನು ದಿಕ್ಕು ತಪ್ಪಿಸಿ ಬೇರೆ ರೀತಿ ಒಯ್ದರೆ ನಮ್ಮ ಸಮಾಜದವ್ರು ಸುಮ್ಮನೆ ಇರ್ತಾರೆ. ಹಾಂ, ಎಲ್ಲ ನಮ್ಮ ವೀರಶೈವ ನನ್ನ ಜೊತೆ ಈಗ ಸದ್ಯ ಯಾರೂ ಮಾತಾಡಿಲ್ಲ.
ಸಿ ಸಿ ಎಂ ಸಾಂತ್ವನಕ್ಕಾದ್ರೂ ಮಾತಾಡಿದ್ರ ತಮ್ಮ ಜೊತೆಗೆ?
ನನಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ನೇರವಾಗಿ ನನ್ನ ಮನೆಗೆ ಬಂದು ನನ್ನ ಕುಟುಂಬಕ್ಕೆ ನನಗೆ ಎಲ್ಲರಿಗೂ ಸಂತಾನ ಹೇಳಿದರು. ಅದ್ರ ಜೊತೆಗೆ ಡಿ ಕೆ ಸಾಹೇಬರು ಫೋನ್ ಮಾಡಿದರು. ಬಟ್ ನಾನು ಬೇರೆ ಬೇರೆ ಇರೋದ್ರಿಂದ ನಾನು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಉಪಮುಖ್ಯಮಂತ್ರಿಗಳು ನಾನು ಕೂಡ ಕಾಂಟ್ಯಾಕ್ಟ್ ಮಾಡ್ಯಾರ.
ಹ್ಮ್ ಹ್ಮ್
ಏನು ಆದ್ರೆ ನಾನು ಅವ್ರು ಕೂಡ ಮಾತಾಡೋಕ್ಕಾಗಿಲ್ಲ.
ನಿರಂಜನ್ ನಿರಂಜನ್ ಅವರ,
ಬೇರೆದವ್ರು ಫೋನಿಗೂ ಮಾಡಿದ್ರು. ಆ
ಒಟ್ನಾಗ ನಿರಂಜನ್ ಅವ್ರ, ಇದ್ರೊಳಗೆ ಷಡ್ಯಂತ್ರದೊಳಗೆ ನಿಮ್ ಪಕ್ಷದವ್ರು ಅದಾರ?
ಹಂಡ್ರೆಡ್ ಅದಂತ ಆಡಳಿತ ಪಕ್ಷದವ್ರು, ಬೇರೆದವ್ರು.
ಹ್ಮ್
ಅವರೆಲ್ಲ.
ಸರ್, ಇದ್ರ ನಡುವೆ ನಿಮ್ಮ ಫಯಾಜು ಮತ್ತು ನಯಾ ನೇಹಾ ಅಂತೇಳಿ ಒಂದು ಅಕೌಂಟ್ ಕ್ರಿಯೇಟ್ ಆಗಿದೆ ಇನ್ಸ್ಟಾಗ್ರಾಮ್, ಅದ್ರ ಸಂಬಂಧ ದೂರ ಏನಾರು ಕೊಡ್ತೀರಿ?
ಮತ್ತು ಯಾಕೆ ಕ್ರಿಯೇಟ್ ಆಯಿತು ಅದ್ರ ಬಗ್ಗೆ ನಾನು ದೂರು ಹೇಳಿದೆ. ನಾನು ಸೈಬರ್ ಕ್ರೈಮಿಗೆ ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೋರಿ ಅಂತ ಹೇಳೀನಿ. ಇಂಥ ಸೋಷಿಯಲ್ ಮೀಡಿಯಾ ಬರೋದ್ರಿಂದ ಆಕಿನ ಮೇಲೆ ಮತ್ತಷ್ಟು ಬೇರೆದವ್ರು ತಪ್ಪರ್ಥ ಮಾಡ್ಕೋತಾರಿಲ್ಲ, ಹಾಂ, ನಮ್ಮ ಮನೆತನ ಗೌರವಕ್ಕೆ ಧಕ್ಕೆ ಬರ್ತೈತಿಲ್ಲ.
ಗೌರವಕ್ಕೆ ಧಕ್ಕೆ ಬರುತ್ತೆ.
ಅದನ್ನು ಇಮಿಡಿಯೇಟ್ಲಿ ಇವರು ಕ ಪೊಲೀಸ್ ಇಲಾಖೆದವ್ರು ಸ್ಟಾಪ್ ಮಾಡ್ಬೇಕಾ ಬೇಡ? ಅದಕ್ಕೆಲ್ಲ ಇವ್ರು ಮಾಡೋದು ಬಿಟ್ಟ ಅಂತ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಅವ್ನ ಒಳಗೆ ಅದಾನ, ಹೆಂಗೆ ಕ್ರಿಯೇಟ್ ಮಾಡ್ತಾನೆ ಅವನು? ಅವನ ಕಡೆ ಮೊಬೈಲ್ ಇದೆಯಾ? ಒಳಗೆ ಕೊಟ್ಟು ಮಾಡ್ಸಾತಾರಂದ್ರೆ ಸರ್ ಈಗ ಓಪನ್ ಅಪ್ ಇದೆ ಇದು. ನನ್ನ ಮಗಳ ಮೇಲೆ ತಪ್ಪು ತಿಳುವಳಿಕೆ ಬರುವಂಥ ಇದು ಮಾಡತ್ತಾರ. ಈ ಕಾಲೇಜ್ನಾಗೆ ಎಲ್ಲರೂ ಕೂಡ್ಕೊಂಡು ಇದ್ದವ್ರು ಇವರು, ಈವೆಂಟ್ನಾಗೆಲ್ಲ ಪಾರ್ಟಿಸಿಪೇಟ್ ಮಾಡಿದವರು, ಕಾಲೇಜ್ ಎಲ್ಲ ಪ್ರತಿ ಗ್ಯಾದ್ರಿಂಗ್ನಾಗೂ ಕೂಡ ಎಲ್ಲ ಇದ್ದವರು. ಇಂಥ ಇವು ಈಗ ಅವು ಫೋಟೋ ವೈರಲ್ ಮಾಡ್ಕೊಂತ ಅಡ್ಡಾಡಿದ್ರೆ
ಈಗ ಅವ್ರ ಮೇಲೆ ಸೈಬರ್ ಕ್ರೈಮ್ನವ್ರು ಅರೆಸ್ಟ್ ಮಾಡ್
ಸೈಬರ್ ಕ್ರೈಮ್ ಇಮಿಡಿಯೇಟ್ಲಿ ಅವ್ರು ಯಾರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಈ ಥರ ಸೋಷಿಯಲ್ ಮೀಡಿಯಾದಾಗ ಹಾಕತ್ತಾರ ಅದನ್ನ ಅಕೌಂಟ್ ಬಂದ್ ಮಾಡಬೇಕು. ಮತ್ತು ಅದ್ರ ಜೊತೆಗೆ ಇಮಿಡಿಯೇಟ್ಲಿ ಅದನ್ನು ಅರೆಸ್ಟ್ ಮಾಡ್ಬೇಕು ಯಾರು ಫೇಕ್ ಹಿಂಗೆ ಮಾಡತ್ತಾರಂತ.
ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಸರ್.
ಯಾಕೆ ಅದು ಪೊಲೀಸ್ ಇಲಾಖೆ ಕೆಲಸ ಅಲ್ಲ, ಅದು ಗೃಹ ಸಚಿವರ ಕೆಲಸ ಅಲ್ಲ.
ಓಕೆ,
ಓಕೆ.
ಮತ್ತು ಅದಕ್ಕೆ ಡೈರೆಕ್ಷನ್ ಕೊಡೋರು ಯಾರು? ಸ್ಥಳೀಯ ನಾಯಕರು ಕೊಡ್ಬೇಕಲ್ಲ.
ಅಲ್ಲ, ನೀವೇನು ದೂರು ಕೊಡ್ತೀರಿ ಸೈಬರ್ ಕ್ರೈಮ್ಗೆ?
ಈಗ ನಾನು ಅದನ್ನ ಬಗ್ಗೆ ನಾನು ಈಗ ಆಲ್ರೆಡಿ ನೋಡಿದ್ದೀನಿ, ಅದನ್ನು ನಮ್ಮ ವಕೀಲರಿಗೆ ಮಾತಾಡಿದ್ದೀನಿ. ಇಮಿಡಿಯೇಟ್ಲಿ ಅದಕ್ಕೆ ಕಂಪ್ಲೇಂಟ್ ಮಾಡ್ತೀನಿ ಸೈಬರ್ ಕ್ರೈಮ್.
ನಿಮ್ಮ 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 ಸ್ಥಳೀಯ ನಾಯಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ನಾನು ಬೆನ್ನಿಗೆ ನಿಲ್ರಿ, ಈ ರೀತಿ ನನಗಾಗಿದೆ ಅನ್ಯಾಯ, ನಾನು ನಿಮ್ಮ ಕಾರ್ಪೊರೇಟರ್ ಇದ್ದೀನಿ, ನಮ್ಮ ನಾಯಕರು ನೀವು ನಿಂತೀರಿ, ಮುಂದೆ ನಿಲ್ರಿ, ಇಂಥವು ನಡೆದಾವು, ಇವನ್ನೆಲ್ಲ ನೀವು ಬಂದ್ ಮಾಡಿಸ್ಬೇಕು,
ಬೆನ್ನು
ನ್ಯಾಯ ಕೊಡಿಸೋರು ಕೊನೆವರೆಗೆ ಇರ್ರಿ.
ಇರ್ರಿ ಜೊತೆಗಿರ್ರಿ, ಆಕೆಗೆ ಆತ್ಮಕ್ಕೆ ಶಾಂತಿ ಕೊಡಿಸ್ರಿ.
ಹಿಂದೇನು ಮಾಡಬೇಡ ಅಂತೀರಿ?
ಇಂದು ಅಂತ ಅನ್ನಂಗಿಲ್ಲ, ನೀವು ನನ್ನ ಜೊತೆಗಿದ್ದ ನನಗೂ ಕೂಡ ಧೈರ್ಯ ತುಂಬ್ರಿ, ನಾನು ಒಬ್ಬನಾಗೇನಿ, ನನಗೂ ಕೂಡ ಇಡೀ ರಾಜ್ಯವ್ಯಾಪ್ತಿ ದೇಶವ್ಯಾಪ್ತಿ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ.
ಓಕೆ
ಸರ್, ಈಗ ಒಂದು ಇಂಥ ಟೈಮ್ ನೀವು ಕಷ್ಟದಾಗ ಅದಿರಿ, ಮತ್ತಷ್ಟು ಕಷ್ಟ ಆಗ್ತಿದಾರ ನಿಮ್ಮ ನಾಯಕ, ನಂಬಿದ ನಾಯಕರು ಅಂತ.
ಅದ್ರ ಬಗ್ಗೆ ನಾನು ನಾನು ಈಗ ಅವರೇ ಅಂತ ನಾನು ಡೈರೆಕ್ಟಾಗಿ ಆರೋಪ ಮಾಡೋಕೆ ಸರಿ ಅನ್ಸಂಗಿಲ್ಲ. ಬಟ್ ಅವ್ರು ಬೆನ್ನಿಗಂತೂ ನಿಂತಿದ್ದರು, ನಾನು ನೋಡೇನಿ, ನನ್ನ ಜೊತೆಗೆ ಅದಾರ. ಆಯಿತು, ಏನು ನನ್ನ ಮಗಳಕ್ಕೆ ಅಂತ ತಿಳ್ಕೊಂಡು ಎಲ್ಲ ಮಾಡ್ಯಾರ. ಬಟ್ ಅವ್ರ ಬಗ್ಗೆ ನಾನು ಹಿಂಗೆ ಹೇಳಕ್ಕೆ ತಪ್ಪಾಕೈತಿ, ನಾನು ಹೇಳಕ್ಕೆ ಇಚ್ಛೆ ಪಡಂಗಿಲ್ಲ.
ಓ ಓ ಓಕೆ.
ಓಕೆ.
ಕಾಣದ ಕೈ ಕೆಲಸ ಮಾಡತ್ತಾವು, ಈ ರೀತಿ ಆಗ್ಬಾರ್ದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.